ಮಳೆಯಿಂದ ಗುಂಡಿ ರಸ್ತೆಯಲ್ಲಿ ಬಿದ್ದು ಶೀತದಲ್ಲಿ ನರಳೋದು ಬೇಡ. ಅಪಘಾತ ತಪ್ಪಿಸಲು ಮಲೆನಾಡಿಗರ ವಿನೂತನ ಪ್ರಯತ್ನ. ಕೆಸರಿನ ರಸ್ತೆಯಲ್ಲಿ ಬಾಳೆಗಿಡ ನೆಡೋದನ್ನ ನೋಡಿರ್ತೀರಾ, ಡಾಂಬರ್ ರಸ್ತೆಯಲ್ಲೂ ಗಿಡ ನೆಡೋದನ್ನ ನೋಡಿರ್ತೀರಾ. ಶೃಂಗೇರಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ರಸ್ತೆ ಮಧ್ಯ ಗಿಡ ನೆಟ್ಟು ಅಪಘಾತ ತಪ್ಪಿಸುವ ಪ್ರಯತ್ನ. ಶಾರದಾಂಬೆ ದೇಗುಲದ ಮೇನ್ ರೋಡ್ ಭಾರತಿ ತೀರ್ಥ ಶ್ರೀಗಳ ಹೆಸರಿನ ರಸ್ತೆ. ಬೈಕ್ ಸವಾರರು ಬೀಳಬಾರದೆಂದು ರಸ್ತೆ ಮಧ್ಯ ಗುಂಡಿಗೆ ಗಿಡ ನೆಟ್ಟ ಸ್ಥಳೀಯರು. ಗಿಡ ನೆಟ್ಟು ಬೈಕ್ ಸವಾರರು ಅಪಘಾತದಿಂದ ಬಿದ್ದು ನರಳೋದನ್ನ ತಪ್ಪಿಸಲು ಪ್ರಯತ್ನ.